ಉಡುಪಿ ಗುಂಡೆಬೈಲು ಹಿರಿಯ ಪ್ರಾಥಮಿಕ ಶಾಲಾ ಹಳೆ ವಿದ್ಯಾರ್ಥಿಗಳ ಗುರುವಂದನಾ ಸಮಿತಿಯ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಜ.26ರಂದು ದೊಡ್ಡಣಗುಡ್ಡೆಯ ಸರಕಾರಿ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ನವೀನ್ ರಾವ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಸಂಜೆ 4ರಿಂದ 5ರವರೆಗೆ ಹಳೆ ವಿದ್ಯಾರ್ಥಿ ಹಾಗೂ ಗುರುಗಳ ಕುಶಲೋಪರಿ ಮಾತುಕತೆ ನಡೆಯಲಿದೆ. ಸಂಜೆ 6ರಿಂದ ಸಭಾ ಕಾರ್ಯಕ್ರಮ ನಡೆಯಲಿದ್ದು, 27 ನಿವೃತ್ತ ಶಿಕ್ಷಕರಿಗೆ ಗುರುವಂದನೆ ನಡೆಯಲಿದೆ. ಸಮಿತಿಯ ಗೌರವಾಧ್ಯಕ್ಷ ಪೇಜಾವರ ಮಠಾಧೀಶ ವಿಶ್ವಪ್ರಸನ್ನ ತೀರ್ಥರು, ಸೋದೆ ಮಠದ ವಿಶ್ವವಲ್ಲಭ ತೀರ್ಥರು ಆಶೀರ್ವಚನ ನೀಡಲಿದ್ದಾರೆ. ಶಾಸಕ ಯಶ್ಪಾಲ್ ಸುವರ್ಣ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ರಾತ್ರಿ 8ರಿಂದ 9ರವರೆಗೆ ಹಳೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, 9ರಿಂದ ಉಡುಪಿಯ ಶ್ರೀಕೃಷ್ಣ ಕಲಾವಿದರಿಂದ ಆನಿದ ಮನದಾನಿ ತುಳು ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಸಂತೋಷ್ ಪಾಲನ್, ಕೋಶಾಧಿಕಾರಿ ಗುರುಪ್ರಸಾದ್ ಶರ್ಮಾ, ಪ್ರಮುಖರಾದ ಮಮತಾ, ಮಹಮ್ಮದ್ ಶಹರಾಜ್, ಸೈಫುಲ್ಲಾ, ಸಂಶುದ್ದೀನ್ ಉಪಸ್ಥಿತರಿದ್ದರು.
25 ರವಿವಾರದಂದು ಸರಕಾರಿ ಆಟದ ಮೈದಾನ ದೊಡ್ಡಣ್ಣಗುಡ್ಡೆ, ಇಲ್ಲಿ 4 ಗಂಟೆಯಿಂದ ನಮ್ಮ ಗುರುಗಳು ಮತ್ತು ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ 4ರಿಂದ 5, 5 ಗಂಟೆಗೆ ಉಪಹಾರ, 5ರಿಂದ 6, 6 ಗಂಟೆಯಲ್ಲಿ ಸಭಾ ಕಾರ್ಯಕ್ರಮ. ಆಶೀರ್ವಚನ ನೀಡಲಿಕ್ಕಿದ್ದಾರೆ ವಿಶ್ವಪ್ರಸನ್ನ ಸ್ವಾಮೀಜಿ ಪೇಜಾವರ ಮಠ, ಅದೇ ರೀತಿ ವಿಶ್ವವಲ್ಲಭ ತೀರ್ಥ ಸ್ವಾಮೀಜಿ ಸೋದೆ ಮಠ. ಮುಖ್ಯ ಅತಿಥಿಗಳಾಗಿ ನಮ್ಮ ಸುಬ್ರಹ್ಮಣ್ಯ ಭಟ್ ಅಂತ ಶಾಲಾ ಲೆಕ್ಕ ಪರಿಶೋಧಕರಿದ್ದಾರೆ, ಅವರಿಗೆ ಆಹ್ವಾನ ನೀಡಿದ್ದೇವೆ. ಅದರಲ್ಲಿ ಚಂದ್ರಶೇಖರ್ ಅಂತ ಆಡಳಿತ ಮಂಡಳಿಯವರು ಅನಿವಾರ್ಯದಿಂದ ಅವರು bengaluru ಇಗೆ ಹೋಗುವ ಕಾರ್ಯಕ್ರಮ ಇದ್ದದ್ರಿಂದ ಅವರಿಗೆ ನನಗೆ ಬರಲಿಕ್ಕೆ ಅನಾನುಕೂಲ ಇದೆ, ಸುಬ್ರಹ್ಮಣ್ಯ ಭಟ್ಟರಿಗೆ ತಿಳಿಸಿ ಅಂತ ಹೇಳಿದ ಪ್ರಕಾರ ಅವರನ್ನು ಕರೆಸಿದ್ದೇವೆ. ನಮ್ಮ ನೆಚ್ಚಿನ ಶಾಸಕರು ಯಶ್ಪಾಲ್ ಸುವರ್ಣ, ಪ್ರಮೋದ್ ಮಧ್ವರಾಜ್, ಪ್ರಸಾದ್ ಕಾಂಚನ್, ಪ್ರಭಾಕರ್ ಪೂಜಾರಿ ಅಧ್ಯಕ್ಷ ನಗರಸಭೆ, ರಘುಪತಿ ಭಟ್ ಉದ್ಯಮಿ, ವಾಸುದೇವ ತಂತ್ರಿ ವಿಷ್ಣುಮೂರ್ತಿ ದೇವಸ್ಥಾನ ಅವರು ಕೂಡ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ, ಕೃಷ್ಣಮೂರ್ತಿ ಆಚಾರ್ಯ, RK Ramesh, Radhakrishna Shetty ನಮ್ಮ ಗೌರವಾಧ್ಯಕ್ಷರು, ಸತೀಶ್ ಪುತ್ರನ್, ಸಂತೋಷ್ ಬಾಲನ್, ಬಾಲಕೃಷ್ಣ ಶೆಟ್ಟಿ, ಶ್ರೀನಾಥ್ ಭಟ್, ಇಷ್ಟು ಜನ ನಮ್ಮ ಇದರಲ್ಲಿ ಸಭೆಯಲ್ಲಿ ಪಾಲ್ಗೊಳ್ಳಿದ್ದಾರೆ. ಅದೇ ರೀತಿ ನಮ್ಮ ಸನ್ಮಾನ, ನಮ್ಮ ಕಲಿಸಿದ ಗುರುಗಳು ಸಾಧಾರಣ 27 ಜನದವರೆಗೆ, ಸಾಧಾರಣ ನಾವು 65ರಿಂದ ತಗೊಂಡಾಗ 24ರವರೆಗೆ, 65ರಿಂದ 2024ರವರೆಗೆ ಶಿಕ್ಷಣ ನೀಡಿ ನಿವೃತ್ತಿ ಹೊಂದಿದ ಗುರುಗಳಿಗೆ ಮಾತ್ರ ಸನ್ಮಾನ.